ಪರ್ಸೆಂಟೇಜು, ಫ್ರ್ಯಾಕ್ಷನ್ನು, ಡೆಸಿಮಲ್ ಮತ್ತು ರೇಷಿಯೋ ಇವುಗಳ ನಡುವೆ ಇರುವ ವ್ಯತ್ಯಾಸ ಅಥವಾ ಡಿಫ್ರೆನ್ಸ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ಪರ್ಸೆಂಟೇಜ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಪಿಜ್ಜಾ ಇದೆ, ಒಂದು ಪಿಜ್ಜಾನ ನಾಲ್ಕು ಭಾಗವಾಗಿ ಕಟ್ ಮಾಡಿದ್ದಾರೆ. ನಾಲ್ಕು ಭಾಗದಲ್ಲಿ ಒಂದು ಭಾಗನ ರಾಮ ತಿಂದಿದ್ದಾನೆ, ಮೂರು ಭಾಗನ ಹನುಮ ತಿಂದಿದ್ದಾನೆ. ಇದನ್ನು ಪರ್ಸೆಂಟೇಜಲ್ಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ತಾರೆ? Seventy five percent seventy five percent Hanuma ತಿಂದಿದ್ದಾನೆ, twenty five percent Rama ತಿಂದಿದ್ದಾನೆ. ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ನೋಡಿ, ಅದೇ ಪಿಜ್ಜಾನ ಫ್ರ್ಯಾಕ್ಷನಲ್ಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಬೋದು? ನಾಲ್ಕರಲ್ಲಿ ಮೂರು ಭಾಗ ಹನುಮ ತಿಂದಿದ್ದಾನೆ, ನಾಲ್ಕರಲ್ಲಿ ಒಂದು ಭಾಗ ರಾಮ ತಿಂದಿದ್ದಾನೆ. ಈ ರೀತಿ ಫ್ರ್ಯಾಕ್ಷನಲ್ಲಿ ರೆಪ್ರೆಸೆಂಟ್ ಮಾಡ್ಬೋದು. ಅದೇ ಪಿಜ್ಜಾನ ಡೆಸಿಮಲಲ್ಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಬೋದು? ಝೀರೋ ಪಾಯಿಂಟ್ ಸೆವೆನ್ ಫೈವ್ ಭಾಗ ಹನುಮ ತಿಂದಿದ್ದಾನೆ, ಝೀರೋ ಪಾಯಿಂಟ್ ಟೂ ಫೈವ್ ಭಾಗ ರಾಮ ತಿಂದಿದ್ದಾನೆ. ಈ ರೀತಿ ಡೆಸಿಮಲಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೋದು. ಅದೇ ಪಿಜ್ಜಾನ ರೇಷಿಯೋದಲ್ಲಿ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ಬೋದು? ಮೂರು ಭಾಗ ಹನುಮ ತಿಂದಿದ್ದಾನೆ, ಒಂದು ಭಾಗ ರಾಮ ತಿಂದಿದ್ದಾನೆ. ತ್ರೀ ಇಷ್ಟು ಒನ್ ರೇಷಿಯೋ ಅಂತ ಎಕ್ಸ್ಪ್ರೆಸ್ ಮಾಡ್ಬೋದು. ನೋಡಿ, ಸೆಕೆಂಡ್ ಎಕ್ಸಾಂಪಲು, ಒಂದು ಪಿಜ್ಜಾ ಇರುತ್ತೆ, ಒಂದು ಪಿಜ್ಜಾನ ಎರಡು ಭಾಗವಾಗಿ ಕಟ್ ಮಾಡ್ತಾರೆ. ಅದರಲ್ಲಿ ಒಂದು ಭಾಗ ರಾಮ ತಿಂತಾನೆ, ಇನ್ನೊಂದು ಭಾಗ ಹನುಮ ತಿಂತಾನೆ. ಇದನ್ನು ಪರ್ಸೆಂಟೇಜಲ್ಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಬೋದು? ಫಿಫ್ಟಿ ಪರ್ಸೆಂಟ್ ಹನುಮ ತಿಂದಿದ್ದಾನೆ, ಫಿಫ್ಟಿ ಪರ್ಸೆಂಟ್ ರಾಮ ತಿಂದಿದ್ದಾನೆ. ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ನೋಡಿ, ಅದೇ ಪಿಜ್ಜಾನ ಫ್ರ್ಯಾಕ್ಷನಲ್ಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಬೋದು? ಎರಡನೇ ಒಂದು ಭಾಗ ಹನುಮ ತಿಂದಿದ್ದಾನೆ, ಎರಡನೇ ಒಂದು ಭಾಗ ರಾಮ ತಿಂದಿದ್ದಾನೆ. ಆಯಿತಾ? ಅರ್ಧ ಭಾಗ ಹನುಮ ತಿಂದಿದ್ದಾನೆ, ಅರ್ಧ ಭಾಗ ರಾಮ ತಿಂದಿದ್ದಾನೆ. ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ಅದೇ ಪಿಜ್ಜಾನ ಡೆಸಿಮಲಲ್ಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಬೋದು? ಝೀರೋ ಪಾಯಿಂಟ್ ಫೈವ್ ಝೀರೋ ಭಾಗ ಹನುಮ ತಿಂದಿದ್ದಾನೆ, ಝೀರೋ ಪಾಯಿಂಟ್ ಫೈವ್ ಝೀರೋ ಭಾಗ ರಾಮ ತಿಂದಿದ್ದಾನೆ. ಈ ರೀತಿ ರೆಪ್ರೆಸೆಂಟ್ ಮಾಡ್ಬೋದು. ನೋಡಿ, ಅದೇ ಪಿಜ್ಜಾನ ರೇಷಿಯೋದಲ್ಲಿ ಯಾವ ರೀತಿ ರೆಪ್ರೆಸೆಂಟ್ ಮಾಡ್ಬೋದು? ಒನ್ ಪೀಸ್ ಹನುಮ ತಿಂದಿದ್ದಾನೆ, ಒನ್ ಪೀಸ್ ರಾಮ ತಿಂದಿದ್ದಾನೆ. ಒನ್ ಇಷ್ಟು ಒನ್ ರೇಷಿಯೋ ಅಂತ ರೆಪ್ರೆಸೆಂಟ್ ಮಾಡ್ಬೋದು.